ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ದತ್ತಾಬಾಯಿ ಬದುಕಲ್ಲಿ ಹಳಿ ಪ್ರೀತಿಯ ದಿನಗಳು ವಾಪಸ್ ಆಗ್ತದ, ಹಳೆ ಹುಡುಗಿ ವಾಪಸ್ ಆಗ್ತದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿ ಮದುವೆಗೆ ನಿಶ್ಚಿತಾರ್ಥ ಇತ್ತು. ಆದರೆ ಆ ನಿಶ್ಚಿತಾರ್ಥ ಮಗದೊಮ್ಮೆ ಮುರಿದು ಬಿದ್ದದ. ಈ ಕಡೆ ಇಂಪನ ಮತ್ತು ದತ್ತಾಬಾಯಿ ನಿಶ್ಚಿತಾರ್ಥವನ್ನು ಹಮ್ಮಿಕೊಂಡಿದ್ರು ಹಬ್ಬಕ್ಕ. ಆದರೆ ಅಲ್ಲಿ ಹೇಮಾ ಮಾಡಿದ ಎಡವಟ್ಟಿನಿಂದ ಅಲ್ಲಿ ಇಂಪನ ಮೇಲೆ ಅಟ್ಯಾಕ್ ಆಯಿತು ಅನ್ನುವ ಒಂದು ಕಾರಣಕ್ಕೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗುತ್ತೆ. ಈ ಕಡೆ ದತ್ತಾಬಾಯಿಗೆ ಗೊತ್ತಿಲ್ಲ ಇದನ್ನೆಲ್ಲ ನಮ್ಮ ಮನೆಯವರೇ ಮಾಡ್ತಿದ್ದಾರೆ ಅಂತ. ಅದೇ ಕಾರಣಕ್ಕೆ ಹೀಗೆ ಇದೆಲ್ಲ ಆಗ್ತಿದೆ. ಇಷ್ಟು ಪ್ರಿಕಾಷನ್ಸ್ ತೊಗೊಂಡು ಇಷ್ಟು ಟೈಟ್ ಸೆಕ್ಯೂರಿಟಿ ಇದ್ದರೂ ಕೂಡ ಇಷ್ಟೆಲ್ಲ ಆಗ್ತಿದೆ ಅಂತ ಹೇಳಿದ್ರೆ ಏನು ಅರ್ಥ? ಹಾಗಿದ್ರೆ ನಾನೇ ಮೈ ಮರೀತಿದ್ದೀನ, ಹೇಗೆ ಸಾಧ್ಯ? ಮಗದೊಮ್ಮೆ ಈ ರೀತಿ ಅಟ್ಯಾಕ್ ಆಯಿತಲ್ಲ, ಏನು ಮಾಡಲಿ ನಾನು ಅಂತ ಹೇಳಿ ಪೀಚಾಡ್ತಿದ್ದಾರೆ ಈ ಕಡೆ ದತ್ತಾಬಾಯಿ ಅಂತಾನೆ ಹೇಳ್ಬೋದು. ಅದೇ ಟೈಮ್ಗೆ ಸರಿಯಾಗಿ ರೂಮಿಗೆ ಬರ್ತಾರೆ. ರೂಮಲ್ಲಿ ಆಲ್ರೆಡಿ ದೃಷ್ಟಿ ಇರ್ತಾಳೆ. ದೃಷ್ಟಿ ಇರೋದನ್ನು ಗಮನಿಸೋದೇ ಇಲ್ಲ ದತ್ತಾಬಾಯಿ. ಗಮನಿಸದೆ ಇಲ್ಲಿ ತನ್ನ ಪರಿಸ್ಥಿತಿ ಯಾಕೆ ಹೀಗಾಯಿತು, ತನ್ನ ಮನೆಯವ್ರನ್ನ ಹೇಗೆ ಕಾಪಾಡ್ಕೊಳ್ಳಿ ನಾನು, ಯಾವುದು ನನ್ನ ಕಂಟ್ರೋಲ್ಗೆ ಸಿಗ್ತಿಲ್ವಲ್ಲ ಅಂತ ಅಂದ್ಕೊಂಡು ತನ್ನ ಬಗ್ಗೆ ತಾನೇ ತುಂಬ ಕೋಪ ಮಾಡ್ಕೊಂಡಿದ್ದಾರೆ. ಅದೇ ಒಂದು ಸಮಯಕ್ಕೆ ದೃಷ್ಟಿ ಇರೋದು ಗೊತ್ತಾಗುತ್ತೆ. ಏನಿದು ದೃಷ್ಟಿ, ನೀನೇನು ಲೈನ್ ಮಾಡ್ತಿದ್ಯಾ ಅಂತ ದತ್ತಾಬಾಯಿ ಕೇಳಿದ್ದಕ್ಕೆ, ಅದು ಹಬ್ಬಕ್ಕವರು ಹೇಳಿದ್ರಲ್ಲ ಅಮ್ಮವರು ನಿಶ್ಚಿತಾರ್ಥ ಕ್ಯಾನ್ಸಲ್ ಆಯಿತು ಅಂತ, ಅದಕ್ಕೆ ನಿಮ್ಮ ಬಟ್ಟೆಗಳನ್ನೆಲ್ಲ ಮಡ್ಚಿಡ್ತಾ ಇದ್ದೆ, ಎಲ್ಲನೂ ಕೂಡ ಬ್ಯಾಗ್ ಹಾಕ್ತಿದ್ದೆ ಅಂದಾಗ ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡು ಅಂತಾರೆ. ನನಗೆ ಅರ್ಥ ಆಗುತ್ತೆ ಸಾವುಕಾರೆ, ನಿಮ್ಮ ಮನಸ್ಸಿಗೆ ತುಂಬ ಘಾಸಿ ಆಗಿದೆ ಅಂತ, ಆ ರೀತಿ ಆಗಬಾರ್ದಿತ್ತು, ಬಟ್ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ಏನು ಯೋಚನೆ ಮಾಡಬೇಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ರೆ, ದಯವಿಟ್ಟು ದೃಷ್ಟಿ ನಾನು ಒಬ್ಬನೇ ಇರಬೇಕು, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡು ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಕೂಡ ಹೋಗೋಕೆ ಹೋಗ್ತಾಳೆ, ಬಟ್ ಅವಳ ವೇಲ್ ದತ್ತಾಬಾಯಿ ಕೈಗೆ ಸಿಕ್ಕಾಕೊಳ್ಳುತ್ತೆ. ಅನ್ಕೋತಾಳೆ ತಡೀತಿದ್ದಾರೆ ನನ್ನ ಅಂತ ದೃಷ್ಟಿ. ಬಟ್ ಆ ನಂತರ ತಿರುಗಿ ನೋಡ್ತಾ ಗೊತ್ತಾಗುತ್ತೆ ದತ್ತಾಬಾಯಿ ಕೈಗೆ ಆ ಬಳೆಗೆ ತಾಕಿತ್ತಂತ, ಬ್ರೇಸ್ಲೆಟ್ಗೆ ತಾಕಿತ್ತಂತ ಅವಳ ವೇಲನ್ನು ಬಿಡಿಸ್ತಿರ್ತಾರೆ. ನಂತರ ದೃಷ್ಟಿ ಬಿಡಿಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಅವಳು ತುಂಬ ಬೇಜಾರಾಗಿದೆ. ಒಂದು ಕಡೆ ತುಂಬ ಸಪ್ಪೆ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಅಳ್ತಿದ್ದಾಳೆ ಅಂತಲೇ ಹೇಳ್ಬೋದು. Because ಎಂದೂ ಕೂಡ ದತ್ತಾಬಾಯಿ ಸಾವುಕಾರು ಈ ರೀತಿ ಮಾತನಾಡ್ದವರಲ್ಲ, ಈ ರೀತಿ ರೇಗ್ದವರಲ್ಲ, ಜೊತೆಗೆ ಎಂದೂ ಕೂಡ ನಾನು ಒಬ್ಬಂಟಿಯಾಗಿರಬೇಕು ಅಂತ ಹೇಳ್ದವರಲ್ಲ. ಅವ್ರ ಮನಸ್ಸಿಗೆ ತುಂಬಾ ಘಾಸಿ ಆಗಿದೆ, ಅವ್ರಿಗೆ ತುಂಬಾ ಹರ್ಟ್ ಆಗಿದೆ. ನನಗೆ ತುಂಬ ನೋಡೋಕೆ ಆಗ್ತಿಲ್ವಲ್ಲ, ಏನು ಮಾಡಲಿ ಅಂತ. ಅಷ್ಟರಲ್ಲಿ ರಾಜ ಮತ್ತು ಅವ್ರ ತಂದೆ ಎಲ್ಲ ಬರ್ತಾರೆ. ಯಾಕಮ್ಮ ಈ ರೀತಿ ಸಪ್ಕಿದ್ಯಾ ಅಂದಾಗ, ಹಾಗೇನಿಲ್ಲ ಅಂದಾಗ, ನೀನು ಈ ರೀತಿ ಇರೋದನ್ನ ನಮಗೆ ನೋಡೋಕ್ಕಾಗೋದಿಲ್ಲ, ಕಾರಣ ಏನೋ ಇದೆ ಅಂತ ಹೇಳಿದಾಗ, ಏನಿಲ್ಲ ಅಂದಾಗ ನಾವು ಕೇಳೇ ಕೇಳ್ತೀವಿ, ನೀನು ಹೇಳೇ ಹೇಳಬೇಕು, ನೀನು ಹೇಳುವುದಂಗ ನಾವಂತೂ ಬಿಡುವುದಿಲ್ಲ ಅಂತ ಇಬ್ಬರು ಕೂಡ ಹಠ ಮಾಡ್ತಾರೆ. ಆಗ ದೃಷ್ಟಿ ಅದು ಸಾಹುಕಾರು ನಿಶ್ಚಿತಾರ್ಥದಲ್ಲಿ ಈ ರೀತಿ ಅನಾಹುತ ಘಟಿಸೋದಕ್ಕೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಅವ್ರು ಇಷ್ಟು ಬೇಜಾರು ಮಾಡ್ಕೊಂಡಿರುವುದನ್ನು ನನ್ನಿಂದ ನೋಡೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ನಂಗೆ ತುಂಬ ಬೇಜಾರಾಗ್ತಿದೆ ಅಂದಾಗ, ಅಯ್ಯೋ ದೃಷ್ಟಿ, ನೀನು ಯಾವತ್ತೂ ಕೂಡ ವಟಾರದಲ್ಲಿದ್ದಾಗ ಏನು ಮಾಡ್ತದೆ, ನಾವು ಎಲ್ಲ ಬೇಜಾರಾಗಿದ್ರೂ ಕೂಡ ನೀನು ನಗ್ತಾ ಇದ್ದೆ, ನೀನು ನಗೋದ್ರ ಮುಖಾಂತರ ನಿನ್ನ ಜೊತೆ ಇರೋರು ಕೂಡ ನಗಿಸ್ತಾ ಇದ್ದೆ, ಖಂಡಿತವಾಗ್ಲಿ ನೀನು ನಗ್ತಾ ಇರು, ಖಂಡಿತ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತೆ, ಸಾಹುಕಾರು ಕೂಡ ನಗ್ತಾರೆ ಅಂತ ಹೇಳಿ ಅಲ್ಲಿ ದೃಷ್ಟಿಯನ್ನು ನಗಿಸ್ತಾರೆ.
ಇತ್ತ ಕಡೆ ಇಂಪನ ಯೋಚನೆ ಮಾಡ್ತಿದ್ರೆ ಅಲ್ಲಿಗೆ ತಿಲಕ್ ಬರ್ತಾರೆ. ತಿಲಕ್ ಬಂದಿದ್ದೆ ಅಪ್ಕೊಂಡ್ಬಿಡ್ತಾಳೆ ಈ ಕಡೆ ಇಂಪನ. ನಾನು ಕಾಲ್ ಮಾಡ್ತಾ ಇದ್ರು ಕೂಡ ರಿಸೀವ್ ಮಾಡಲಿಲ್ಲ ನೀನು, ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ, ನೀನು ಕಾಲ್ ರಿಸೀವ್ ಮಾಡಿದೆ ಅಂತ ಹೇಳ್ತಿದ್ರೆ, ನಾನು ಕಾಲ್ ರಿಸೀವ್ ಮಾಡಿದ್ರೆ ನೀನು ಪ್ಯಾನಿಕ್ ಆಗ್ತದೆ, ನಿನ್ನ ವರ್ತನೆಯಲ್ಲಿ ಎಲ್ಲ ಕೂಡ ಗೊತ್ತಾಗ್ಬಿಡ್ತಿತ್ತು, ಅದಕ್ಕೆ ಅನುಮಾನ ಬರಬಾರ್ದು ಅಂತ ನಾನು ನಿನ್ನ ಕಾಲ್ ರಿಸೀವ್ ಮಾಡಲಿಲ್ಲ, ನಿನಗೆ ಸರ್ಪ್ರೈಸ್ ಕೊಟ್ಟೆ ಅಂತ ಹೇಳ್ತಿದ್ರೆ, ಏನು ಸರ್ಪ್ರೈಸ್ ಕೊಟ್ಟೆ, ನಾನೇನಾದರೂ ಸತ್ತು ಹೋಗಿದ್ದಿದ್ರೆ, ಸುಸೈಡ್ ಮಾಡ್ಕೊಂಡಿದ್ದಿದ್ರೆ ಏನು ಮಾಡ್ತಿದ್ದೆ ನೀನು ಅಂದಾಗ, ಆ ರೀತಿ ದಯವಿಟ್ಟು ಮಾತಾಡಬೇಡ, ನನ್ನ ನಿನ್ನ ಸಂಬಂಧ 3 ವರ್ಷಗಳದ್ದು, ನಿಮ್ಮ ತಂದೆ ಒಪ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಮದುವೆ ಆಗ್ತಿತ್ತು, ನಿಮ್ಮ ತಂದೆನ ಒಪ್ಸೋಕ್ಕೂ ಪ್ರಯತ್ನ ಮಾಡಲಿಲ್ಲ ನೀನು, ಗಾಬರಿ ಬಿದ್ದೆ, ಆದರೆ ಏನು ಮಾಡೋದು, ಆದರೆ ನಿನ್ಬಿಟ್ಟು ನನಗೆ ಇರೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ತಿಲಕ್. ಈ ಕಡೆ ಇಂಪನ ಕೂಡ ಹೌದು, ನಾನು ಏನು ನಮ್ಮಪ್ಪನ ಈ ರೀತಿ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ, ಹಾಗಾಗಿ ಏನೋ ಒಪ್ಕೊಂಬಿಡೋಣ ಅಂತ ಅಂದ್ಕೊಂಡೆ, ಆದರೆ ನನಗೂ ಕೂಡ ನೀನು ಬಿಟ್ಟು ಬದುಕೋ ಶಕ್ತಿ ಇಲ್ಲ, ನೀನಿಲ್ಲ ಅಂದರೆ ಖಂಡಿತ ನನ್ನ ಏನಾದರೂ ಮದುವೆ ಬೇರೆಯವ್ರ ಜೊತೆ ಆದರೆ ಅದು ನನ್ನ ಕುತ್ತಿಗೆಗೆ ಹಗ್ಗ ಹಾಕ್ದಾಗೆ ಅಂತ ಹೇಳ್ತಿದ್ದಾಳೆ ಇಂಪನ ಕೂಡ. ಇವರಿಬ್ಬರು ಕಾನ್ವರ್ಸೇಷನ್ನ ಕೇಳಿಸ್ಕೊಂಡೇ ಬಿಟ್ಲು ಶರು ಅಂತ ಹೇಳ್ಬೋದು. ಈ ಕಡೆ ತಿಲಕ್ ಕೂಡ ಆ ರೀತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ, ನಾನೇ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟೋದು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಖುಷಿ ಆಗ್ತದೆ, ಈಗಲೇ ನನ್ನನ್ನು ಕರ್ಕೊಂಡು ಹೋಗ್ಬಿಡು ಅಂತ ತಿಲಕ್ ಹೇಳ್ತಿದ್ರೆ, ನಾನು ಈ ಮನೆಗೆ ನಂಬಿಕೆಯಿಂದ ನಂಬಿಕೆನ ಗಳಿಸ್ಕೊಂಡು ಇಲ್ಲಿಗೆ ಬಂದಿದ್ದೀನಿ, ನಿನ್ನ ಬಾಡಿ ಗಾರ್ಡಾಗಿ ಖಂಡಿತವಾಗ್ಲೂ ಕೂಡ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ, ನಾನು ನಿನಗೆ ಮನೇಲೇ ಹೇಳಿದೆ ನಿಮ್ಮ ತಂದೆನ ಒಪ್ಸು ಅಂತ, ಇಷ್ಟೊತ್ತಿಗೆ ನಮ್ಮ ಮದುವೆ ಆಗಿ ಅವರು ಕೂಡ ಒಪ್ಕೋತಿದ್ರು, ಆದರೆ ನೀನೇ ತಾನೇ ಹೆದರ್ಕೊಂಡಿದ್ದು ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ, ನೀನು ಮನೇಲಿದ್ದಿದ್ರೆ ಒಂಥರ, ನೀನು ಹೀಗಿರೋದು ದತ್ತಾಬಾಯಿ ಕೋಟೆಲಿ, ಇಲ್ಲಿಂದ ನಿನ್ನ ಕರ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ, ಸ್ವಲ್ಪ ಸಮಯ ಕೊಡು ಅಂತ ಹೇಳ್ತಿದ್ದಾರೆ. ಹೀಗೇನು ನಿನ್ನ ನನ್ನನ್ನು ಕರ್ಕೊಂಡು ಹೋಗೋದಿಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಇಲ್ಲ ಆಗೋದಿಲ್ಲ ಅಂತಲೇ ತಿಲಕ್ ಹೇಳ್ತಾರೆ. ನೀವಿಬ್ಬರು ಲವ್ ಅಷ್ಟೊಂದು ಗಟ್ಟಿನ, ನಾನೇನೇನೋ ಅಂದ್ಕೊಂಡು ಸ್ಟಾಪ್ ಮಾಡೋಣ, ಯಾವುದೇ ಅವಕಾಶ ಸಿಕ್ತಿಲ್ವಲ್ಲ ಈ ಇಂಪನ ಮನೆಯಿಂದ ಕಳ್ಸೋಕೆ, ಈ ಮದುವೆ ನಾವು ಮುರಿಯೋಕೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ನೀವೇ ನನಗೆ ದಾರಿ ತೋರಿಸ್ಕೊಟ್ಟಿದ್ದಾರೆ. ಅಪ್ಪ ನಾನು ನಿನಗೆ ಮಾತು ಕೊಟ್ಟಿದ್ದೆ, ದತ್ತಾಬಾಯಿ ಕ್ಷಣ ಕ್ಷಣಕ್ಕೂ ಅವನ ಜೀವನದಲ್ಲಿ ನರಳಾಡ್ತಾನೆ ಅಂತ, ಅವನಿಗೆ ನಂಬಿಕೆ ದ್ರೋಹ ಆದರೆ ಖಂಡಿತ ಅವನಿಂದ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ನೋಡ್ತಾ ಇರಿ ಇನ್ನು ಮುಂದೆ ಹೇಗೆ ಆಟ ಆಡ್ತೀನಿ ದತ್ತಾಬಾಯಿ ಬದುಕಲ್ಲಿ ಅಂತ ಹೇಳಿ ಖುಷಿಯಿಂದ ಖುಷಿ ಪಡ್ತಿದ್ರೆ ಈ ಕಡೆ ಇಂಪನ ಹೊರಟೋಗು, ನನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂದಮೇಲೆ ಅಂತ ಹೇಳಿ ತಿಲಕ್ನ ಹೊರಗಡೆ ಕಳಿಸ್ತಾರೆ. ನಂತರ ಶರು ಹತ್ರಕ್ಕೆ ತಂಗಿ ಹೇಮಾ ಬರ್ತಾಳೆ. ಅಕ್ಕ ನಿಂಗೆ ಫುಲ್ ಖುಷಿಯಾಗಿರ್ಬೇಕಲ್ವಾ, ಅದಕ್ಕೆ ವೇನ್ ತಗೋತಾ ಇದೆಯಾ, ನೀನು ಯಾವಾಗಲೂ ಖುಷಿಯಾದಾಗಲೇ ಅಲ್ವಾ ವೇನ್ ತಗೊಳ್ಳೋದು, ಇದಕ್ಕೆ ಕಾರಣ ಯಾರು ಅಂತ ಗೊತ್ತಾ? ನಾನೇನೆ, ಯಾಕಂದರೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿದ್ರಿಂದ ನೀನು ಖುಷಿಯಿಂದ ಕುಳಿತಾ ಇದೆಯಾ, ಆದರೆ ಅದನ್ನು ಮಾಡಿದ್ದು ನಾನೇ, ನಾನೇ ಅಲ್ಲಿ ಆ ಒಂದು ಫ್ಲವರ್ ಡೆಕೋರೇಟಿವ್ ಐಟಮ್ನ ಕೆಳಗಡೆ ಬೀಳಿಸಿದ್ದು ಪ್ಲ್ಯಾನ್ ಮಾಡಿ ಅಂತ ಹೇಳ್ತಿದ್ದಾಗ ಏನು ಮಾತಾಡ್ತಿದ್ಯಾ ನೀನು, ಹೇಳ್ತಿರೋದು ನಿಜಾನ ಅಂದಾಗ ಹೌದು ಅಕ್ಕ ಅಂತ ಹೇಳ್ತಾರೆ. ನೀನು ಆ ನೇತ್ರ ನಿನ್ನ ಗಂಡ ಎಲ್ಲ ಕೂಡ ನಂಗೆ ಮಾಡೋ ಸಹಾಯ ಸಾಕಾಗಿದೆ, ದಯವಿಟ್ಟು ನಂದೇನು ಅದನ್ನು ನಾನೇ ಮಾಡ್ಕೋತೀನಿ, ನೀವು ಯಾರೂ ಕೂಡ ನನಗೆ ತೊಂದರೆ ಕೊಡೋಕೆ ಬರಬೇಡಿ, ನಿಮ್ಮಿಂದಾಗಿ ನನಗೆ ಪ್ರಾಬ್ಲಮೇ ಜಾಸ್ತಿ ಆಗುತ್ತೆ, ನನಗೆ ಆಲ್ರೆಡಿ ಒಂದು ಐಡಿಯಾ ಗೊತ್ತಿದೆ ದತ್ತು ಮತ್ತು ಇಂಪನ ಎಂಗೇಜ್ಮೆಂಟ್ ಮದುವೆನ ಹೇಗೆ ಮುರಿಬೇಕು ಅಂತ. ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ. ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿನ್ನನ್ನು ಬಿಡಿಸೋಕಂತೂ ನಾನಂತೂ ಬರುವುದಿಲ್ಲ ಅಂತ ರೇಗ್ ಬಿಡ್ತಾರೆ ಶರು. ತದನಂತರ ಈ ಕಡೆ ಅಬ್ಬಕ್ಕ ಅಂತೂ ನಿಮ್ಮ ಮಗಳನ್ನ ಪಾಪ ಎರಡನೇ ಬಾರಿ ಅಟ್ಯಾಕ್ ಆಗಿದ್ದು, ಖಂಡಿತ ದಯವಿಟ್ಟು ಕ್ಷಮಿಸ್ಬಿಡಿ, ನಾವು ಎಷ್ಟೇ ಜಾಗರೂಕತೆ ಮಾಡಿದ್ರು ಇಂಥ ಪರಿಸ್ಥಿತಿ ಘಟಿಸ್ಬಿಡ್ತು ಅಂತ ನಿಮ್ಮ ಮಗಳನ್ನ ಕರ್ಕೊಂಡು ಹೋಗಿ ಅನ್ನೋ ಅರ್ಥದಲ್ಲಿರ್ತಾರೆ. ಬಟ್ ಅವ್ರ ತಂದೆ ತಾಯಿ ಹಾಗೇನಿಲ್ಲ ಹೀಗೇನಿಲ್ಲ, ನಮ್ಮನೇಲಿ ಇದ್ದಿದ್ರು ಈ ರೀತಿ ಆಗ್ತಿತ್ತೇನೋ, ಅವಳಿಗೇನೋ ಗ್ರಾಚಾರ ಸರಿ ಇಲ್ವೇನೋ, ನಿಮ್ಮನೆ ಸೊಸೆ ಆಗೋದು ಅಂದರೆ ನಮ್ಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ ಇಂಪನ ತಂದೆ ತಾಯಿ. ಜೊತೆಗೆ ಈ ಕಡೆ ಶರು ಕೂಡ ಹೌದು, ಇಂಪನ ನಮ್ಮ ಮನೇಲಿ ಒಬ್ಳು ಆಗ್ಬಿಟ್ಟಿದ್ದಾಳೆ ಅಮ್ಮ, ನಿಜ ತಾನೇ, ಇಂಪನ ನೋಡಿದ ಮೇಲೆ ತಾನೇ ದತ್ತಾಬಾಯಿ ಮದುವೆ ಆಗಲ್ಲ ಅಂದರೂ ಕೂಡ ದತ್ತು ಮದುವೆ ಆಗ್ತೀನಿ ಅಂದಿದ್ದು. ಇಂಪನ ಬಂದಮೇಲೆ ಎಷ್ಟೆಲ್ಲ ಒಳ್ಳೇದಾಯಿತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಲ್ವ? ನೀವೇನೂ ಕೂಡ ಯೋಚನೆ ಮಾಡಬೇಡಿ. ಜೊತೆಗೆ ನಿಮ್ಮ ಮಗಳನ್ನು ಕೂಡ ಮನೆಗೆ ಕರ್ಕೊಂಡು ಹೋಗಬೇಡಿ, ಅವಳ ಮೇಲೆ ಇನ್ನು ಮುಂದೆ 24 ಅವರ್ಸ್ ಕಣ್ಣಿಟ್ಟಿರ್ತೀನಿ ನಾನು ಅಂತ ಹೇಳ್ತಿದ್ದಾಳೆ. ಈ ಕಡೆ ಶುರು ಇಂಪನ ಇದ್ರೇ ತನ್ನ ಕೆಲಸ ಆಗೋದು ಅಂತ ಗೊತ್ತಿದೆ. Because ಇಲ್ಲಿ ತಿಲಕ್ ಅವಳು ನಾ ಪ್ರೀತಿ ಮಾಡ್ತಿದ್ದಾಳೆ ಇಂಪನ ಅನ್ನೋ ವಿಷಯ ಗೊತ್ತಿರೋದ್ರಿಂದನೇ ಶರು ಮಹಾ ಸ್ಕೆಚ್ಗೆ ರೆಡಿ ಮಾಡ್ಕೊಂಡಿದ್ದಾಳೆ. ಜೊತೆಗೆ ಇಲ್ಲಿ ದತ್ತಾಬಾಯಿನ ಕರೆದಿದೆ, ನಿಮ್ಮಂಥ ರೌಡಿಗಳನ್ನ ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ, ನನಗೆ ಯಾವುದೇ ಕಾರಣಕ್ಕೂ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಇಂಪನ ಹೇಳ್ಬಿಡ್ತಾಳೆ. ಇದರಿಂದ ದತ್ತಾಬಾಯಿ ಕೆಂಡಾಮಂಡಲ ಆಗಿದ್ದೆ, ರೇಗೆ ಬಿಡ್ತಾರೆ. ತಕ್ಷಣ ಹೋಗಿ ಕುಡಿಯೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ತನ್ನ ಹಳೆ ಪ್ರೀತಿಯ ನೆನಪುಗಳು ಕಾಡ್ತಿದೆ ದತ್ತಾಬಾಯಿಗೆ. ಹಾಗಿದ್ರೆ ಅವನ ಹಳೆ ಹುಡುಗಿಯ ಹಳೆ ಪ್ರೀತಿ ಕಥೆಯ ಶುರುವಾಗ್ತದೆ, ಹಳೆ ಪ್ರೀತಿ ಎಂಟ್ರಿ ಆಗ್ತದೆ. ಹಾಗಿದ್ರೆ ಹಳೆ ಪ್ರೀತಿಯ ಹುಡುಗಿ ದೃಷ್ಟಿ ಅಕ್ಕನೇನ ಅಥವಾ ಯಾರಿರ್ಬೋದು? ಹಳೆ ಪ್ರೀತಿ ಹೇಗಿತ್ತು? ಆಕೆ ಯಾಕೆ ದತ್ತುನ ಬಿಟ್ಟು ಹೋದ್ಲು? ಆಕೆ ಯಾಕೆ ನನ್ನ ನಿನ್ನ ಜೋಡಿ ಸರಿಯಲ್ಲ, ನಾನು ನಿನ್ನ ಜೊತೆ ಇರೋದು, ನನ್ನ ನಿನ್ನ ಮದುವೆ ಆಗೋದು ಸರಿ ಹೋಗೋದಿಲ್ಲ ಅಂತ ಹೇಳಿ ದತ್ತುನ ಬಿಟ್ಟು ಹೋಗಿದ್ದು ಯಾಕೆ? ಹಳೆ ಪ್ರೀತಿ ಹೇಗಿತ್ತು? ಹಳೆ ಪ್ರೀತಿಯ ಕತೆ ಶುರುವಾಗ್ತದೆ.